ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ತುತ್ತ ತುದಿಯಲ್ಲಿರುವ ಬೀದರ್ದ ಒಂದು ಹುಮನಾಬಾದದೊಂದು ಸುದ್ದಿ ಮಾಡಿದ್ ನಾನು ನಿನ್ನೆ. ಶಿಷ್ಟಾಚಾರ ಉಲ್ಲಂಘನೆ, ಅಲ್ಲಿಯ ಶಾಸಕನ ದುರ್ವರ್ತನೆ ಮತ್ತು ಅವಾಚ್ಯ ಶಬ್ದಗಳ ಬಗ್ಗೆ ಹೇಳಿದ್ದೆ. ರಾಜ್ಯಾದ್ಯಂತ ಎಲ್ಲರಿಗೂ ಗೊತ್ತಾಯಿತು. ಆ ಶಾಸಕಗ ಹಿಗ್ಗಾಮುಗ್ಗಾ ತರಾಟೆಗೆ ತೊಗೊಳಕತ್ತಾರ ಜನ. ಮಾತನಾಡುವ ಶೈಲಿ, ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ಸಿದ್ಧಲಿಂಗ ಪಾಟೀಲ್ ಅವರೇ, ಡಾಕ್ಟ್ರೇ, ನೀವು ವೈದ್ಯಕೀಯ ವೃತ್ತಿನೂ ಮಾಡಿದಿರಿ, ಆದ್ರೆ ಜನಪ್ರತಿನಿಧಿ ಆಗಿದ್ದೀರಿ. ಲಕ್ಷಾಂತರ ಜನ ನಿಮ್ಗೆ ಓಟ್ ಹಾಕ್ಯಾರ. ನೀವು ನಾಲಿಗೆಯನ್ನು ಚೆನ್ನಾಗಿ ಇಟ್ಕೊಡ್ರಿ, ಜನರ ಜೊತೆ ಚೆನ್ನಾಗಿ ಬೆರ್ತಿರ್ರಿ, ನಿಮಗೆ ಜನ ಮನ್ನಣೆ ಕೊಡ್ಬೋದು. ಇಲ್ದಿದ್ರೆ ನಿಮ್ಮನ್ನು ಕಾಯಮಾಗಿ ಮನ್ಯಾಗೂ ಕುಂಡ್ರಿಸ್ಬೋದು. ಅಷ್ಟು ಶಕ್ತಿ ಐತ್ರಿ ಮತದಾರನ ಕಡೆ. ನಿನ್ನೆ ಆ ಸುದ್ದಿ ಆದ ತಕ್ಷಣ ನಾನು ಆ ಸುದ್ದಿಯಲ್ಲಿ ಹೇಳಿದ್ದೆ, ಅದೇ ಭಾರತೀಯ ಜನತಾ ಪಕ್ಷದಲ್ಲಿ ಒಳ್ಳೆಯ ಶಾಸಕರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಒಳ್ಳೆಯ ಸೌಜನ್ಯಯುತ ಶಾಸಕರು ಅದಾರ, ಕೆಟ್ಟ ವರ್ತನೆ ಮಾಡುವಂಥ ಶಾಸಕರು ಅದಾರ. ಅದಕ್ಕೆ ಮಕಾಡ ಮಲಗಿತ್ತಿದ್ದು BJP. ಅದೇ ನೆರೆಯ ಬಸವ ಕಲ್ಯಾಣದಲ್ಲಿ ಶರಣ ಸಲಗಾರ 9 ಗ್ರಾಮಗಳ ಕುಡಿಯುವ ನೀರಿನ ಮುಡುಮಿ ಗ್ರಾಮದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಾರ. ಎಷ್ಟೊಂದು ಶಿಷ್ಟಾಚಾರ ಮಾಡ್ಯಾರ ನೋಡಿದಿರಿ ಅಲ್ಲಿ. ಈ ಶಿಷ್ಟಾಚಾರ ಪ್ರಕಾರ ಶರಣು ಸಲಗಾರ್ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಮೆಚ್ಚುಗೆ ವ್ಯಕ್ತಪಡಿಸುತ್ತಿರುವ ಜನ ಇವತ್ತು ಶರಣು ಸಲಗಾರ್ ಶಾಸಕನಿಗೆ ಒಂದು ಲೈಕ್ ಸ್ಪೆಷಲ್ ಕೊಡಾಕತ್ತಾರ. ಶರಣು ಸಲಗಾರು ಸಹಿತ 9 ಗ್ರಾಮಗಳ ಬಹುಗ್ರಾಮಗಳ JJM ಕುಡಿಯುವ ನೀರಿನ ಉದ್ಘಾಟನಾ ಸಮಾರಂಭಕ್ಕೆ ಶಿಷ್ಟಾಚಾರ ಸರಿಯಾಗಿ ಪಾಲನೆ ಮಾಡಿದಾರ. ವಿಧಾನ ಪರಿಷತ್ ಸದಸ್ಯನ ಕರೆಸಿದಾರ, ತಾವೂ ಬಂದಾರ. ಒಳ್ಳೆಯ ಎಲ್ಲರ ಸಮೂಹದಲ್ಲಿ ಒಂದು ಬ್ಯಾನರ್ ಕಟ್ಟ್ಯಾರ. ಆ ಬ್ಯಾನರ್ ನೋಡಿ ಆದರೂ ಕಲಿಬೇಕಲ್ರಿ ಹುಮನಾಬಾದ್ ಶಾಸಕರೇ. ರಾಜಕೀಯ ಮತ್ತು ದ್ವೇಷ ಅದು ಮತದಾನ ಮತ್ತು ಮತದಾನಕ್ಕಿಂತ ಮುಂಚಿತ, ಮತದಾನದ ನಂತರ 2 ದಿನ ಅಷ್ಟೇ. ಅಲ್ಲಿ ಸೋತರು ಗೆದ್ದರು, ಅಲ್ಲಿರುವ ಓಟು ಹಾಕಲ್ಲದವರು ಓಟು ಹಾಕಿದವರು ಸಹಿತ ಎಲ್ಲರಿಗೂ MLA ನೀವು ಒಬ್ಬರೇ ಇರ್ತೀರಿ. ಇದನ್ನೊಂದು ಸ್ವಲ್ಪ ತಲೆಯಾಗಿ ಇಟ್ಕೋಬೇಕು ಯಾವಾಗಲೂ. ಕೆಲವ್ರು ಏನು ವಿಚಾರ ಮಾಡ್ತಾರೆ, ಅವ್ನು ನನಗೆ ಓಟ್ ಹಾಕಿಲ್ಲ ಬಿಡ್ರಿ ಅವನದೇನ ಚೇರಿ ಅಂತೆ. ಅದು ಅಪರಾಧ, ಸಂವಿಧಾನಿಕ ಬದ್ಧ ವರ್ಡಲ್ಲ. ಎಲ್ಲ ಧರ್ಮದವರಿಗೂ ಎಲ್ಲ ಮತದಾರರಿಗೂ ಅವನು ಶಾಸಕ. ಅದೇ ನೀವು ನಿನ್ನೆ ಮಾಡಿದ್ದ ಕಾರ್ಯಕ್ರಮ ಎಡವಟ್ಟಾಯಿತು, ಆದರೆ ಅದೇ ನೆರೆಯ ನಿಮ್ಮದೇ ಆದಂಥ ಸ್ನೇಹಿತ ಅವರು ಭಾರತೀಯ ಜನತಾ ಪಕ್ಷದ ಶಾಸಕ ಶರಣು ಸಲಗಾರ ಮಾಡಿದಂಥ ಕಾರ್ಯಕ್ರಮ ಇವತ್ತು ರಾಜ್ಯಾದ್ಯಂತ ಪ್ರಶಂಸೆಗೆ ಒಳಪಡಕತ್ತೈತಿ. ಅಲ್ಲಿ ನೋಡ್ರಿ, ಗ್ರಾಮ ಪಂಚಾಯತರನ್ನ ಮಹಿಳೆಯರನ್ನು ಸಹಿತ ಗುದ್ದಲಿ ಪೂಜೆ ಕರೆದಾರ, ವಿಧಾನ ಪರಿಷತ್ ಸದಸ್ಯರನ್ನು ಸಹಿತ ಕರೆಸಿದಾರ. ಅದೇ ವಿಧಾನ ಪರಿಷತ್ ಸದಸ್ಯ ಅದೇ ವೇದಿಕೆಯಲ್ಲಿ ಯಾವ ರೀತಿ ಮತ ನೀಡಿದಾರ. ನಾವೆಲ್ಲರೂ ಒಂದಾಗಿ ಹೋಗಬೇಕು ಅಭಿವೃದ್ಧಿ ವಿಷಯಕ್ಕೋಸ್ಕರ. ನಮ್ಮ ರಾಜಕೀಯ, ನಮ್ಮ ದ್ವೇಷ, ಅದು ನಮ್ಮ ಈ ಅಭಿವೃದ್ಧಿ ಕಾರ್ಯಕ್ರಮದ ಹೊರತುಪಡಿಸಿ ನಾವು ರಾಜಕೀಯ ಮಾಡೋಣ, ಆದರೆ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಒಂದಾಗಿ ಮಾಡಿದರೆ ಇದು ಅಭಿವೃದ್ಧಿ ಆಗತೈತೆ ಅಂತೇಳಿ ಒಳ್ಳೆಯ ಸಂದೇಶ ಕಳಿಸಿದಾರೆ. ಅದೇ ವಿಧಾನ ಪರಿಷತ್ ಸದಸ್ಯ. ಇಂಥ ವಿಧಾನ ಪರಿಷತ್ ಸದಸ್ಯರು ಮೇಲ್ಮನೆಯಲ್ಲಿ ಇರುವಾಗ ನಮಗೆ ಎಷ್ಟೊಂದು ಹೆಮ್ಮೆ ಅಲ್ರಿ. ಮೇಲ್ಮನೆ ಚಿಂತನ ಮಂಥನ ಕಾರ್ಯಕರ್ತರಿಗೆ, ಚಿಂತನ ಮಂಥನ ಮಾಡುವಂಥ ಬುದ್ಧಿಜೀವಿಗಳಿಗೆ ಮಾತ್ರ ಅಲ್ಲಿ ವಿಧಾನ ಪರಿಷತ್ ಸ್ಥಾನ ಕೊಡ್ತಾರೆ. ಆ ವಿಧಾನ ಪರಿಷತ್ ಸ್ಥಾನಕ್ಕೆ ಒಂದು ಘನತೆ ಗೌರವ ಐತಿ. ಅಂಥ ವಿಧಾನ ಪರಿಷತ್ ಸ್ಥಾನದ ಸದಸ್ಯರನ್ನು ಹೊರಗಿಟ್ಟು ತಮ್ಮದೇ ಆದಂಥ ಫೋಟೋವನ್ನು ಹಾಕಿ ಅಲ್ಲಿ ಕಾರ್ಯಕ್ರಮ ಮಾಡೋದು ಶಿಷ್ಟಾಚಾರದ ಉಲ್ಲಂಘನೆ. ಅದರ ಬಗ್ಗೆ ಇನ್ನು ಮುಂದಾದರೂ ಯಾವುದಾದ್ರೂ ಕಾರ್ಯಕ್ರಮ ಮಾಡ್ತೀರಿ ನೀವು. ಹುಮನಾಬಾದ್ ಶಾಸಕರ ಅನೇಕ ಕಾರ್ಯಕ್ರಮಗಳದಾವ. ಮೊನ್ನೆ ಆರಿಸಿ ಬಂದಿರಿ, ಇನ್ನು 4 ವರ್ಷ ಸರ್ಕಾರ ಐತಿ, ಇನ್ನು 4 ವರ್ಷ ನಿಮ್ಮ ಸದಸ್ಯತ್ವ ಐತಿ, ಇನ್ನೂ ನೂರಾರು ಕಾರ್ಯಕ್ರಮ ಬರ್ಬೋದು. ಬಲಾಢ್ಯ ರಾಜಕಾರಣಿಗಳು ಅಲ್ಲಿ ಅದಾರ, ಎಷ್ಟು ಬೇಕಾದಷ್ಟು ದುಡ್ಡು ತರುವಂಥ ಶಕ್ತಿ. ಅದೇ ಹುಮನಾಬಾದದಲ್ಲಿ ಪುಣ್ಯವಂತ ಜನರು ನಿಮಗೆ ಆಶೀರ್ವಾದ ಮಾಡಿದಾಗ ಆ ಜನರ ಜೊತೆ ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಪರಸ್ಪರ ಭೇದ ಭಾವವಿಲ್ಲದೆ ಪ್ರೀತಿ ವಿಶ್ವಾಸದಿಂದ ಇದ್ರೆ ಹುಮನಾಬಾದ್ ಇವತ್ತು ರಾಜ್ಯ ನೋಡಬೇಕು. ಇದೇ ಇವತ್ತಿನ ವಿಶೇಷ ಸ್ಟೋರಿ. ಶರಣು ಸಲಗಾರ ಮಾಡಿದಂಥ ಕಾರ್ಯಕ್ರಮದ ವಿಡಿಯೋ ಹಾಕಾಕತ್ತೀನಿ. ಅಲ್ಲಿ ವಿಧಾನ ಪರಿಷತ್ ಸದಸ್ಯ ಏನು ಮಾತಾಡಿದಾರ, ಅವ್ರು ಹೆಂಗೆ ಕಾರ್ಯಕ್ರಮ ಮಾಡಿದಾರ, ನೀವು ಹೆಂಗೆ ಬ್ಯಾನರ್ ಹಾಕಿರಿ, ಅದನ್ನು ತೋರ್ಸಾಕತ್ತೀನಿ. ಹಂಗಾದ್ರೆ ಕಡಕ ಜವಾರಿ ಕಾಕನ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಬೀದರದ ಮಹಾಜನತೆ ಒಳ್ಳೊಳ್ಳೆ ರಾಜಕಾರಣಿಗಳನ್ನು ಕೊಟ್ಟಂಥ ನಿಮ್ಮ ಬೀದರ ಇವತ್ತು ಎಷ್ಟೊಂದು ಇವತ್ತು ನೋಡ್ರಿ. ಈಶ್ವರ್ ಖಂಡ್ರೆ ವಿಧಾನಸಭಾದಾಗ ಹೆಂಗೆ ಗಡಗಡ ಗಡಗಡ ಗಡ ನಡಗಿಸ್ತಾರ, ಅಭಿವೃದ್ಧಿ ವಿಷಯ ಸಲುವಾಗಿ ಎಷ್ಟೊಂದು ದುಡ್ಡು ತರ್ತಾರ, ಯಾವುದೇ ವಿಷಯದಲ್ಲಿಯೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಅಭಿವೃದ್ಧಿ ಸಲುವಾಗಿ ಬೀದರ್ ಹೆಸರುವಾಸಿಯಾದಂಥ ರಾಜಕಾರಣಿಗಳದಾರ. ಅದೇ ಬಂಡೆಪ್ಪ ಕಾಶಪ್ಪನೂರಂಥ ಅದ್ಭುತ ರಾಜಕಾರಣಿಗಳು ಯಾರ ಜೊತೆ ದ್ವೇಷ ಮಾಡಲಿಲ್ಲ, ಯಾರ ಜೊತೆ ದ್ವೇಷ ವಾತಾವರಣ ಮಾಡಲಿಲ್ಲ, ಯಾವ ಕಾರ್ಯಕರ್ತರ ಜೊತೆ ಹಿಗ್ಗ ಮುಗ್ಗ ಅವಾಚ್ಯ ಶಬ್ದಗಳಿಂದ ಮಾತನಾಡಲಿಲ್ಲ. ಇದು ಬೀದರ ಜನತೆಯ ಮಹಾಜನತೆಯ ಒಂದು ಗೌರವದ ಪ್ರಶ್ನೆ. ಆದರೆ ನೀವು ಮಾತ್ರ ನಿಮ್ಮ ನಾಲಿಗೆಯನ್ನು ಸರಿಯಾಗಿ ಇಟ್ಕೊಂಡ್ರೆ ಅದೇ ಸಾಲಿನಲ್ಲಿ ನೀವು ಹೋಗಬಹುದು, ನಿಮಗೆ ಬಿಟ್ಟ ವಿಷಯ. ಹಾಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮತ್ತು ಶೇರ್ ಮಾಡಿರಿ. ಏನು ಅನಿಸಿಕೆ ಅದ ಹುಮನಾಬಾದ್ ಮತ್ತು ಬೀದರ ಮಹಾಜನತೆ ನನಗೆ ನೇರವಾಗಿ ತಿಳಿಸ್ರಿ. ಆ ಕಾರ್ಯಕ್ರಮದ ವಿಡಿಯೋ ನೋಡ್ರಿ. ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಐದು ಮಂದಿ ಆಯ್ತಲ್ಲ ನೋಡಿ.
ಇವ್ರು ಮಾತಾಡಿದ 10 ನಿಮಿಷದಲ್ಲಿ ಅವ್ರು ಮಾತಾಡಿದ್ರು. ಸರ್, 7 ಏನಿದೆ ಕಾರ್ಯಕ್ರಮ ಇಡಬೇಕಾದ್ರೆ ನಮಗ 7 ದಿನ ಮುಂಚೆನೆ ನಮ್ಗೆ ಕೇಳ್ಬೇಕು. ಅವ್ರು ಫೋನ್ ಹಚ್ಚು, ಸರ್ ತಮ್ದು ಅಪ್ಪಣೆ ಇದೆ, ನಾವು ಈ ಕಾರ್ಯಕ್ರಮ ಇಡ್ತೀವಿ, ಹೌದಾ ಇಲ್ಲ? ನಾನಂದ ಆಯ್ತು ಶಿವರಾಜ್ ಅವರೇ, ನಿಮ್ದು ಆಯ್ತು, ನೀವು ಕೇಳ್ತಾ ಇದ್ರಿ, ಯಾವಾಗ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರಿ ಕುಡಿಯೋ ನೀರಿನ ಸಲುವಾಗಿ ನಾವೆಲ್ಲರೂ ಕೂಡಿ ಆಯ್ತು. ಅಂದ್ರೆ ನಾನು ಹೇಳೋದಿಷ್ಟೇ DSP ಅವರೇ, ಕೇಳಿ, ಶಿಷ್ಟಾಚಾರ ಚೆನ್ನಾಗಿತ್ತು ಅಂದ್ರೆ ಎಲ್ಲ ಚೆನ್ನಾಗಿ ನಡೀತೆ. ಸನ್ಮಾನ್ಯವರು ಶಾಸಕರು ಸಲ್ಗಾರ್ ಅವರು ಪ್ರೊಸೀಜರ್ ಪ್ರಕಾರ ನಮ್ಮನ್ನು ಕೇಳಿ ಇಟ್ಕೊಂಡಿದ್ದ ಸಲುವಾಗಿ ನಾವು ಬರಬಾರ್ದಾಗಿತ್ತು. ಇವತ್ತು ನಮ್ಗೆ ಸಾಕಷ್ಟು ಕಾರ್ಯಕ್ರಮ ಇದ್ದು ಅವ್ರ ಅಪ್ಪಣೆ ಕೇಳಿ ನಮಗೆ ಸನ್ಮಾನ ಮಾಡಿ ಸಲುವಾಗಿ ನಾವು ಓಡ್ ಬರೋ ಪಾಳಿ ಬಂತು. ಏನಿದೆ ಗಿವ್ ಅಂಡ್ ಟೇಕ್. ಈ ಜಮಾನದಲ್ಲಿ ಹೆಂಗಿದೆ, ಯಾರೇ ಇರಲಿ ತಮ್ಮ ತಮಗೊಂದು ಸ್ವಾಭಿಮಾನ ಇದೆ. ಆ ಸ್ವಾಭಿಮಾನ ಇರಬೇಕಾದ್ರೆ ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಷ್ಟೇ. ಇಲ್ಲೋದ್ರೆ ಯಾವ ಕಾರ್ಯಕ್ರಮಗಳನ್ನು ಸರಿಯಾಗಿ ಆಗೋದಿಲ್ಲ. MLA ಅವರು ಸರಿಯಾಗಿ ಅಧಿಕಾರ ಮಾಡಕ್ ಆಗೋದೇ ಇಲ್ಲ. ಯಾಕಾಗೋದಿಲ್ಲ? ಯಾರೇ ಮಾಡ್ಬೇಕಾದ್ರೆ ನಾವೆಲ್ಲರೂ ಕೂಡಿ ಮಾಡಿದಾಗ ಮಾತ್ರ ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲೋದ್ರೆ ಬಹಳ ಕಷ್ಟ ಕೆಲಸ ಇದೆ. ಇವಾಗೆಲ್ಲ ನಮಗೆ ನಾಚಿಕೆ ಬರೋಂಥ ಕಾರ್ಯಕ್ರಮ ಇದೆ ಇದು. ಜನರಿಗಿಂತ ಹೆಚ್ಚಿಗೆ ಪೊಲೀಸ್ ಇದ್ದಾರ. ಇದನ್ನ ಕಾರ್ಯಕ್ರಮನ ಎದಕ್ ಬೇಕು ಪೊಲೀಸು? ಪೊಲೀಸ್ ಬೇಕಾಗಿಲ್ಲ. ಏನು 100 ಜನ ಎಲ್ಲ 150 ಜನ ಪೊಲೀಸರಿದ್ದಾರ. ಇದು ನಮ್ಗೆಲ್ಲ ಶಾಸಕರಿಗೆ ಅವಮಾನದ ಕತ್ತಿ ಇದು, ಗೊತ್ತಾ? ನಾವು ಚೆನ್ನಾಗಿದ್ರೆ ಇಡೀ ಎಲ್ಲ ಚೆನ್ನಾಗಿ. DSP ಅವರೇ ನೋಡಿದ್ರ ಒಂದಾದ್ರೂ ಬ್ಯಾನರ್ ಇದೆನಾ? ಬ್ಯಾನರ್ ಇಲ್ಲ. ಆಲ್ರೆಡಿ ಶಿಷ್ಟಾಚಾರ DC ಅವರು C ಅವರು ಮೊದಲೇ ಹೇಳಿದಾರ ಏನಂತ, ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರ ಅಲ್ಲಿ ಯಾರ್ದು ಚಿತ್ರ ಇರಬಾರ್ದು, ಹೌದಲ್ಲ? ಚಿತ್ರ ಇಲ್ಲ. ಯಾಕಂದ್ರೆ ಏನಾಗ್ತದ, ನಾವು ಜಗಳಾಡ ಬೇಕಾಗಿಲ್ಲ. ಇಲ್ಲೇನಾಗಿರ್ತದ, ಎಲ್ಲೇ ಕಾರ್ಯಕ್ರಮ ಹೋಗ್ತೀವಿ, ಊರಿದ್ದ ಮೇಲೆ ಎಲ್ಲ ಜನರು ಸೇರ್ತಾರ. ಸೇರಿ ಏನ್ ಮಾಡ್ತಾರ, ಏ ನಮ್ಮ ಶಾಸಕರದಿಲ್ಲ ನಿಮ್ ಶಾಸಕರಿಲ್ಲ, ಇವೆಲ್ಲ ಸಣ್ಣ ಸಣ್ಣ ಮಾತಿನ ಜಗಳ ಬರ್ತಾವ. ಆದ್ರೆ ನಾವು ದೊಡ್ಡ ಮನಸ್ಸು ಮಾಡಿದ್ರೆ ಯಾವ್ದಕ್ಕೂ ಜಗಳ ಬರಲ್ಲ. ಇವತ್ತು ನೋಡಿದ್ರಿ, ಸಲ್ಗಾರ್ ಅವರು ಕರೆದಿ ಶಾಸಕರ ಮೇಲೆ ಶಾಸಕರೇ ಮುಗಿತದಲ್ಲ, ಏನ್ ತೋರ್ಸೋದಿರ್ತದೆ ಶಾಸಕರಿಗ, ನಾನ್ ಗುದ್ಲಿ ಮಾಡ್ಬೇಕು ನೀನ್ ಗುದ್ಲಿ ಮಾಡ್ಬೇಕಂತೇಳಿ. ಆಯ್ತು ಬಂದ್ರು, ಆಯ್ತ್ರಿ.